ಹಾಯ್ ಫ್ರೆಂಡ್ಸ್, ಇವತ್ತೇನಂದರೆ ಸಿಂಪಲ್ ಮಿನಿ ವ್ಲಾಗ್ ಇದು. ಏನಪ್ಪ ಅಂದರೆ ನಮ್ಮ ಪುಟ್ಟಿ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ, ಅವಳಿಗೋಸ್ಕರನೇ ವ್ಲಾಗ್ ಮಾಡಿದ್ದು. ಇದು ಸಂಡೇ ಅಂತ ಸುಮ್ಮನೆ ಮಲಗ್ಬಿಟ್ಟಿದ್ದೆ, ಏನು ಮಾಡಿರಲಿಲ್ಲ. ನೋಡಿ, ಫೈರ್ ಕ್ಯಾಂಪ್ ಹಾಕ್ಕೊಂಡು ಎಲ್ಲ ಎಂಜಾಯ್ ಮಾಡ್ತಾ ಇದ್ದೀವಿ ಸಂಡೇ ಅಂತ. ಸಂಡೇ ಸ್ಪೆಷಲ್ ವ್ಲಾಗ್ ಇದು. ನೋಡಿ ಡ್ಯಾನ್ಸ್ ನೋಡಿ. ಇವತ್ತು ಆ್ಯಕ್ಚುಲಿ ಸ್ಕೂಬಿ ಬರ್ಡೇ. ನಾವು ಇವತ್ತು ಸೆಲೆಬ್ರೇಟ್ ಮಾಡೋಣ ಅಂದ್ಕೊಂಡ್ವಿ, ಮತ್ತೆ ಸೆಲೆಬ್ರೇಟ್ ಮಾಡೋದು ಬೇಡ, ಮತ್ತು ಟ್ಯೂಸ್ಡೇ ವೆಡ್ನೆಸ್ಡೇ ಮೇಲೆ ಸೆಲೆಬ್ರೇಟ್ ಮಾಡೋಣ, ಸ್ವಲ್ಪ ಒಂದಿನ ಹೆಚ್ಚಿಗೆ ಆಗಿ ಅಂತ ನೆಕ್ಸ್ಟ್ ಟ್ಯೂಸ್ಡೇ ವೆಡ್ನೆಸ್ಡೇಗೆ ಸೆಲೆಬ್ರೇಟ್ ಮಾಡ್ತೀವಿ. One good morning. ನೋಡಿ, ಇವತ್ತು ಮಂಡೇ ವ್ಲಾಗ್ ಇವತ್ತು. ಇವ್ಳು ನೋಡಿ, ನಾ ಅಡುಗೆ ಮಾಡ್ತಾ ಇದ್ದೆ. ಹತ್ತು ಹತ್ತು ಏನು ಮಾಡ್ಬೇಕು, ಏನು ಮಾಡಬೇಕು, ಎತ್ಕೋಬೇಕಾ? ಅದಕ್ಕೆ ಏನಂತೀಯ ನೀನು? ಹತ್ತು. ನೋಡಿ, ಬೆಳಗ್ಗೆಯಿಂದ ಹಿಂಗೆ ಆಡಿಸ್ತಾ ಇದ್ದಾಳೆ ನನಗೆ. ನಮ್ಮ ಅಂತ ಕೈ ಕೊಟ್ಟಿದ್ದಕ್ಕೆ ಒಗ್ಗರಣೆ ಪುರಿ ನೋಡಿ, ಮನೆ ಇಡೀ ಆಗಿದೆ. ಇದು ಒಂದು ಸೋಪನ್ನು ಕಿತ್ತು ಬಿಸಾಕಿದ್ದಾಳೆ, ಮನೆ ಇಡೀ ಪುರಿ ಮಾಡಿದ್ದಾಳೆ. ನಮ್ಮ ಸ್ಕೂಬಿ ರಾಜ ಏನು ಮಾಡ್ತಿದ್ದಾನೆ ನೋಡೋಣ. ಸ್ಕೂಬಿ, ಓನಮ್ಮ ಮಾಡ್ತಿದ್ಯಾ? ಬೆಳಗಾಯ್ತಮ್ಮ ನಿಂಗೆ? ಮಮ್ಮ ತಿಂದ್ಯಾ ಸ್ಕೂಬಿಮಾ? ಸ್ಕೂಬಿ, ಹಲೋ ಮಿಸ್ಟರ್ ಸ್ಕೂಬಿ, ಏನು ಮಾಡ್ತಿದ್ದೀರಿ? ಓಯ್ ನೋಡಿ ಸ್ಕೂಬಿ ಹಲ್ಲು. ಅಮ್ಮ ಯಪ್ಪ, ಹೆಂಗೆ ಸ್ಕೂಬಿ? ಬಟ್ ಅಷ್ಟೇ ಸಾಫ್ಟ್ ಲಿಪ್ಸ್. ಅಯ್ಯ ಅಯ್ಯ ಅಯ್ಯ, ನಾನೇನು ಮಾಡಿದೆ ಅಂತ ನಿಂಗೀಗ? ಅಷ್ಟೇ ಸಾಫ್ಟ್ ಲಿಪ್ಸ್ ಸ್ಕೂಬಿಗೆ. ಇದು ಪ್ರಾಣಿ, ಇದು ಸ್ಕೂಬಿ ಪ್ರಾಣಿ. ಓನಮ್ಮ, ಇವಳು ಸೇರ್ಕೊಂಡೀಗ ಅವನಿಗೆ ಹಿಂಸೆ ಕೊಡೋಕ್ಕೆ. ನೋಡಿ ಇವಳು ನೋಡಿ ಕೂತಿ ಹಿಂಗೆ ಹಿಂಸೆ ಕೊಟ್ಟು ಅವನಿಗೆ ಎದ್ದು ಓಡಿಸ್ತಾಳೀಗ. ಪಾಪ ಅವನು ಹಿಂಸೆ ತಾಳಲಾರ್ದೆ ತಡ್ಕೊಳ್ಳಾರ್ದೆ ಓಡ್ಬಿಡ್ತಾನೆ. ಯಾರಲ್ಲಿ ಹುಡ್ಕಿ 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 ಎಲ್ಲೋದ್ಲು ಹುಡ್ಕಿ ಝಾ. ಓಕೆ ಫ್ರೆಂಡ್ಸ್, ಆ್ಯಕ್ಚುಲಿ ಇವತ್ತು ನಾನು ಏನು ಮಾಡಿದೆ ಅಂದರೆ ವೈಟ್ ಬ್ರೆಡ್ ಅಂತ ತಿಳ್ಕೊಂಬಿಟ್ಟು ವೀಟ್ ಬ್ರೆಡ್ನ ಆನ್ಲೈನಲ್ಲಿ ಆರ್ಡ್ರ್ ಮಾಡಿಬಿಟ್ಟಿದ್ದೀನಿ. ಇವತ್ತು ನನ್ನ ಪುಟ್ಟಿಗೆ ಸ್ವಲ್ಪ ಹುಷಾರಿಲ್ಲ, ಅವಳಿಗೆ ಬ್ರೆಡ್ ಬೇಕು ಅಂತ ನೋಡಿದ್ರೆ ವೀಟ್ ಬ್ರೆಡ್ ಯಾರಂದರೆ ಯಾರೂ ತಿಂತಾಯಿಲ್ಲ, ಯಾರೂ ಮುಟ್ತಾ ಇಲ್ಲ. ನಮ್ಮ ಸ್ಕೂಬಿ ಮಾತ್ರ ನೋಡಿ, ಅವನೊಬ್ಬನೇ ಕರ್ಕೊಂಡು ತಿಂತಾ ಇರೋದು, ಬಾಕಿ ಯಾರೂ ತಿಂತಾ ಇಲ್ಲ. ಸೊ ಆರ್ಡ್ರು ಮಾಡಬೇಕಾದ್ರೆ ನೋಡಿ ಆರ್ಡ್ರ್ ಮಾಡಿ. ಇನ್ನೊಂದು ಸಲ ಆರ್ಡ್ರು ರಿಸೀವ್ ಮಾಡಬೇಕಾದ್ರೂ ನೋಡಿಕೊಂಡು ರಿಸೀವ್ ಮಾಡ್ಕೊಳ್ಳಿ. ನೋಡಿ, ಇವನೊಬ್ಬನೇ ತಿಂತಾ ಇರೋದು. ಸ್ಕೂಬಿ ಕ್ಯಾಚ್, ಹೇ ಕ್ಯಾಚ್. ಹಾಂ, ಕ್ಯಾಚ್. ಈಗ ನೋಡಿ ಎಷ್ಟು ಗುಡ್ ಬಾಯ್ ಆಗಿರ್ತಾನೆ ಅಂತ ನಮ್ಮ ಸ್ಕೂಬಿ. ಸ್ಕೂಬಿ ಮಾ ಮೇಲೆ sit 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 sit. Shake hand, left hand, okay, high five, right hand, high five, high five, high five, high five. ಉಲ್ಟಾ ಮಾಡ್ತಿದ್ದಾನೆ ಇವತ್ತು ಬ್ರೆಡ್ ತಿನ್ನೋ ಅವಸರಕ್ಕೆ. Okay, I love you. Thank you for watching my YouTube channel Mom with Bebo. Please like, share, comment and subscribe my YouTube channel Mom with Bebo. Good night, bye bye, take care.